ನಮಸ್ಕಾರ ಬಂಧುಗಳೇ, ಒಂದು ವಾರ ಆಯಿತು ಇವಾಗ ಆಟೋ ಚಾಲಕರ ವಿರುದ್ಧ ಆರೋಪಗಳು ಸಿಕ್ಕಾಪಟ್ಟೆ ಕೇಳಿ ಬರ್ತಿದ್ದಾವೆ. ಏನಂದರೆ ಅನಧಿಕೃತವಾಗಿ ಗಾಡಿನ ಓಡಿಸ್ತಾ ಇದ್ದಾರೆ ಅಂತ ಹೇಳಿ, ಎಫ್ ಸಿ ಇನ್ಸೂರೆನ್ಸ್ ಇರಲ್ಲ ಒಂದೊಂದು ಗಾಡಿಯಲ್ಲಿ, ಆನಂತರ ಪರ್ಮಿಟ್ ಇರಲ್ಲ ಅಂತ ಕೆಲವೊಂದಿಷ್ಟು ಜನ ಆರೋಪ ಮಾಡ್ತಿದ್ದಾರೆ. ಇನ್ನೊಂದಿಷ್ಟು ಜನ ಮೀಟ್ರ್ ಹಾಕೊಂಡು ಡ್ಯೂಟಿ ಮಾಡಲ್ಲ, ದುಪ್ಪಟ್ಟು ಹಣ ಕೇಳ್ತಾರೆ, ಆ ಥರನೂ ಆರೋಪ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಒಂದೆರಡು ದಿನ ಆಯಿತು ಆರ್ ಟಿ ಒ ಅಧಿಕಾರಿಗಳು ಹಾಗೆ ಪೊಲೀಸ್ ಅಧಿಕಾರಿಗಳು ಗಾಡಿನ ಹಿಡಿತಿದ್ದಾರೆ. ಎಫ್ ಸಿ ಆನಂತರ ಪರ್ಮಿಟ್ ಇಲ್ಲದೆ ಗಾಡಿನ ಸೀಸ್ ಮಾಡ್ತಾಯಿದ್ದಾರೆ. ಹಾಗೆ ಮೀಟ್ರ್ ಮೇಲೆ ಜಾಸ್ತಿ ಅಮೌಂಟ್ ತಗೊಳ್ಳೋರ್ನು ಸೀಸ್ ಮಾಡ್ತಾಯಿದ್ದಾರೆ ಆಟೋನ. ಇವಾಗ ಎಫ್ ಸಿ ಕಂಪಲ್ಸರಿ ಮಾಡಿಸ್ಲೇಬೇಕು, ನಮ್ದಂತಲ್ಲ, ಯಾವುದೇ ಯಾವುದೇ ಗಾಡಿ ಆದರೂ ಎಫ್ ಸಿ ಪರ್ಮಿಟ್ ಏನೇನಿದೆ ರೂಲ್ಸ್ ಆ ಪ್ರಕಾರ ನಡೀಲೇಬೇಕು. ಆದರೆ ಈಗ ಮೀಟ್ರಿಗೆ ಮೀಟ್ರ್ ಮೇಲೆ ದುಪ್ಪಟ್ಟು ಹಣ ತೆಗೆದುಕೊಂಡು ಹೊಡಿತಿದ್ದಾರೆ ಅಂತ ಕೆಲವೊಂದಿಷ್ಟು ಜನ ಆರೋಪ ಮಾಡಿದರು. ಅದನ್ನು ಕೂಡ ಅಧಿಕಾರಿಗಳು ಚೆಕ್ ಮಾಡ್ತಿದ್ದಾರೆ. ನಾ ಹೇಳೋದು ಸರ್ಕಾರ ಕೇಳೋದು ಒಂದೇ, ಈ ಮೀಟ್ರಿಗೆ ಪರ್ ಕಿಲೋಮೀಟ್ರ್ ಹದಿನೈದು ರೂಪಾಯಿ ಇಟ್ಟಿದ್ದೀರಾ, ಅದು ಯಾವ ವರ್ಷ ಇಟ್ಟಿದ್ದೀರಾ ಅನ್ನೋದು ಗೊತ್ತಾ ನಿಮಗೆ? ಮೀಟ್ರಲ್ಲಿ ಪ್ರತಿ ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ತೋರಿಸುತ್ತೆ. ಈ ರೂಲ್ಸ್ ಬಂದು ಈಗ ಮೂರು ವರ್ಷದ ಮೇಲೆ ಆಯಿತು. ಏನಕ್ಕಂದರೆ ನಾನು ಮೂರು ವರ್ಷ ನಾನೀಗ ಆಟೋ ಓಡ್ಸೋಕೆ ಹಿಡಿದು ಮೂರು ವರ್ಷ ಆಯಿತು ಬೆಂಗಳೂರಲ್ಲಿ. ನಾ ಬಂದರಿಂದ ಹದಿನೈದು ರೂಪಾಯಿ ಕಿಲೋಮೀಟ್ರಿಗೆ ಪ್ರತಿ ಕಿಲೋಮೀಟ್ರ್ ನಡೀತಾ ಇತ್ತು. ಅದಕ್ಕೂ ಮುಂಚೆ ಎಷ್ಟು ವರ್ಷ ಇತ್ತು ನನಗೆ ಗೊತ್ತಿಲ್ಲ. ನಾ ಕೇಳ್ತಾ ಇರೋದೇನೆಂದರೆ, ಈಗ ಹದಿನೈದು ರೂಪಾಯಿ ಪ್ರತಿ ಕಿಲೋಮೀಟ್ರ್ ಮಾಡಿದ್ರಲ್ಲ, ಆವಾಗಿಂದ ಈಗ ಆಟೋಕ್ಕೆ ಬಳಸೋ ಗ್ಯಾಸು ಅದೇ ರೇಟಲ್ಲೇ ಇಟ್ಟಿದ್ದಾರಾ? ಈಗ ಹದಿನೈದು ರೂಪಾಯಿ ಪ್ರತಿ ಕಿಲೋಮೀಟ್ರ್ ಮಾಡಿದ್ರಿಂದಲೂ ಗ್ಯಾಸ್ ರೇಟ್ ಅಷ್ಟೇ ಇದೆಯಾ? ಈಗ ಮನೆಗೆ ಬಳಸೋದಾಗಿರ್ಬೋದು, ದಿನಸಿ ಐಟಮ್ಗಳು, ಎಣ್ಣೆ, ಆನಂತರ ಬೇಳೆಕಾಳುಗಳು, ತರಕಾರಿ ರೇಟ್ಗಳು ಅಷ್ಟೇ ಇದೆಯಾ? ಹದಿನೈದು ರೂಪಾಯಿ ಪರ್ ಪ್ರತಿ ಕಿಲೋಮೀಟ್ರ್ ಮಾಡಿದ್ರಲ್ಲ, ಆವಾಗಿಂದ ಇಲ್ಲಿವರೆಗೂ ಅದೇ ರೇಟೇ ಇದೆಯಾ? ಅಧಿಕಾರಿಗಳ ಸಂಬಳನೂ ಜಾಸ್ತಿ ಆಗಿಲ್ವಾ? ಹಾಗಿದ್ರೆ ನಾ ಕೇಳೋದಿಷ್ಟೇ ಸ್ವಾಮಿ, ನಿಮ್ಮ ಸಂಬಳಗಳು ಪ್ರತಿ ವರ್ಷ ಜಾಸ್ತಿ ಆಗಬೇಕು. ನಮ್ಗೆ ಆಟೋ ಚಾಲಕರು ಮೀಟ್ರ್ ಮಾತ್ರ ಎಷ್ಟು ಎಷ್ಟೋ ವರ್ಷ ಹಿಂದಿರೋ ರೇಟೇ ನಾವು ತಗೋಬೇಕಾ? ಇದ್ಯಾವ ಥರ ನ್ಯಾಯ ಸ್ವಾಮಿ? ಆಟೋ ಚಾಲಕರಿಗೊಂಥರ ನಿಮ್ಗೊಂಥರ ಅಂದರೆ ಒಂದು ಕೆಲಸ ಮಾಡಿ, ನಾವು ಅದೇ ರೇಟಿಗೆ ಹೊಡಿತೀವಿ, ನಾವು ಇಲ್ಲ ಅಂತ ಹೇಳ್ತಿಲ್ಲ. ನೀವು ಬೆಲೆನೂ ಏರಿಕೆ ಮಾಡಬೇಡ್ರಿ, ಯಾವ ಬೆಲೆನೂ ಏರಿಕೆ ಮಾಡಬೇಡಿ. ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ಲು, ಗ್ಯಾಸು, ದಿನಸಿ ಐಟಮ್ಗಳ ಬೆಲೆ ಏರಿಕೆ ಮಾಡಬೇಡ್ರಿ, ನಾವು ಅದೇ ರೇಟಿಗೆ ಹೊಡಿತೀವಿ. ನೀವು ಬೆಲೆ ಏರಿಕೆ ಮಾಡ್ತೀರಿ, ನಾವು ಮಾತ್ರ ಮೂರ್ನಾಲ್ಕು ವರ್ಷ ಹಿಂದೆ ಏನು ರೇಟ್ ಇಟ್ಟಿರಿ ಆ ರೇಟೇ ನಾವು ಜ ಕೆಲಸ ಮಾಡಬೇಕು. ನಿಮ್ಮ ಬೆಲೆ ಏರಿಕೆಗೆ ನಮ್ಮ ನಾವು ಅದೇ ಡ್ಯೂಟಿಗೆ ಅದೇ ರೀತಿ ಕೆಲಸ ಮಾಡಿದರೆ ನಾವು ಬೀದಿ ಬೀಳೋ ಪ್ರಸಂಗ, ನಮ್ಮ ಮನೆ ಮಂದಿ ಎಲ್ಲ ಬೀದಿ ಬೀಳ್ಬೇಕಾಗೈತಿ, ಏನೂ ಉಳಿಯಲ್ಲ. ಈಗ ಈಗಿನ ಟ್ರಾಫಿಕ್ಕಲ್ಲಿ ಏನೂ ಉಳಿಯಲ್ಲ. ಆದರೂ ನಾವು ನಮ್ಮ ಕ ನಮ್ಮ ಹಣೆ ಬರ ಅಂತ ನಾವು ಅದೇ ರೇಟಲ್ಲಿ ಓಡಿಸ್ತಾ ಇದ್ದೀವಿ. ನಾವೇನು ಮೀಟ್ರ್ ಮೇಲೆ ಏನು ಜಾಸ್ತಿ ತಗೊಳ್ಳಲ್ಲ. ನಾ ಹೇಳೋದು ಆರ್ ಟಿ ಒ ಅಧಿಕಾರಿಗಳಿಗೆ ತಪಾಸಣೆ ಮಾಡಿ, ನಾವಂತೂ ಮೀಟ್ರ್ ಮೇಲೆ ತಗೊಳ್ತಿಲ್ಲ. ಮೀಟ್ರ್ ಎಷ್ಟು ತೋರಿಸುತ್ತೋ ನಾವು ಮೀಟ್ರ್ ಹಾಕೋದು ಕಡಿಮೆ, ಆ್ಯಪಲ್ಲಿ ಡ್ಯೂಟಿ ಮಾಡ್ತೀವಿ. ಈಗ ಆ್ಯಪಲ್ಲೂ ಡ್ಯೂಟಿ ಮಾಡೋದು ಬೇಡ ಅಂತ ಹೇಳ್ತಿದ್ದಾರೆ, ಅದೇನಕ್ಕಂತ ನನಗೆ ಗೊತ್ತಿಲ್ಲ. ಮೊದಲು ಮೊದಲೆಲ್ಲ ಮೀಟ್ರಲ್ಲೇ ಮಾಡ್ತಾಯಿದ್ರಂತೆ ಎಲ್ಲ ಪ್ರತಿಯೊಬ್ಬರು, ಅದೇ ರೀತಿಯೇ ಕಂಟಿನ್ಯೂ ಮಾಡ್ತಾರೆ. ಆ್ಯಪ್ ಯಾರು ತಂದ್ಕೊಡಿ ಅಂತ ಯಾವ ಆಟೋ ಡ್ರೈವರು ಯಾರ ಹತ್ರನೂ ಕೇಳೋಕ್ಕೆ ಬಂದಿಲ್ಲ. ಅವ್ರು ಬಂದರು, ಆ್ಯಪ್ ಮಾಡಿದ್ರು, ರ್ಯಾಪಿಡೋ ಊಬರು ನೀವು ಪರ್ಮಿಷನ್ ಕೊಟ್ಟರೆ ಈಗ ನಡೀತಾ ಇದೆ.
ಇವಾಗ ನಮ್ಮ ಆಟೋ ಡ್ರೈವರ್ನ ಹಿಡ್ಕೊಳ್ಳೋ ಬದಲು ರೋಡಲ್ಲಿ ಹೋಗಿ ಡೈರೆಕ್ಟಾಗಿ ಆಫೀಸ್, ರ್ಯಾಪಿಡೋ ಆಫೀಸ್ ಇದೆ, ಅಲ್ಲಿ ಹೋಗಿ. ಬೇಕಾದ್ರೆ ನಾವೇ ಕರ್ಕೊಂಡು ಹೋಗ್ತೀವಿ ನಿಮ್ಮನ್ನ. ರ್ಯಾಪಿಡೋ ಆಫೀಸ್ ಆಗಿರ್ಬೋದು, ಊಬರ್ ಆಫೀಸ್ ಇರ್ಬೋದು, ನಾವೇ ಆಟೋದಲ್ಲಿ ಕರ್ಕೊಂಡು ಹೋಗ್ಬಿಡ್ತೀವಿ. ದುಡ್ಡು ಒಂದು ರೂಪಾಯಿ ನೀವು ಕೊಡೋದು ಬೇಡ. ನೀವು ಅಷ್ಟು ಇದ್ದಿದ್ದರೆ ನಮ್ಮ ಆಟೋ ಡ್ರೈವರ್ಸ್ ಕೇಳ್ತಿರಲ್ಲ, ಓಕೆ ಎಫ್ ಸಿ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಅದು ಕೇಳಿ ಪರವಾಗಿಲ್ಲ, ನಾವು ಅದ್ರ ಬಗ್ಗೆ ಎರಡೇ ಮಾತಾಡಲ್ಲ. ಈಗ ಆ್ಯಪಲ್ಲಿ ಡ್ಯೂಟಿ ಮಾಡ್ಬೋದ ಮಾಡಬಾರ್ದು ಅಂತ ಹೇಳ್ತಿದ್ದೀರಾ, ಅವ್ರನ್ನೂ ಹಿಡಿತಿದ್ದೀರಾ, ಗಾಡಿನ ಸೀಸ್ ಮಾಡ್ತಿದ್ದೀರಾ. ಕೆಲವೊಂದಿಷ್ಟು ಮಾಹಿತಿ ಬಂದವು. ನಾ ಹೇಳ್ತಾ ಇರೋದು, ಬನ್ನಿ ರ್ಯಾಪಿಡ್ ಆಫೀಸಿಗೆ ಬನ್ನಿ, ನಾವೇ ಕರ್ಕೊಂಡು ಹೋಗ್ತೀವಿ. ಒಂದು ರೂಪಾಯಿ ಕೊಡೋದು ಬೇಡ, ನೀವು ಕರ್ಕೊಂಡೋಗಿ ಬಿಡ್ತೀವಿ. ನೀವು ಅಷ್ಟು ಅವ್ರನ್ನ ಅಲ್ಲಿ ಕ್ಲೋಸ್ ಮಾಡಿಸಿ, ನಾವು ಆರಾಮಾಗಿ ಮೀಟ್ರ್ ಏನು ತೋರಿಸುತ್ತೆ ಅದರಲ್ಲಿ ಕಸ್ಟಮರ್ನ ಕರ್ಕೊಂಡೋಗಿ ಬಿಡ್ತೀವಿ ಅಷ್ಟೇ. ಈಗ ಕಸ್ಟಮರಿಗೆ ಅನುಕೂಲ ಆಗುತ್ತೆ, ಮನೆ ಬಾಗಿಲಿಗೆ ಗಾಡಿ ಬರುತ್ತೆ ಅಂತ ಹೇಳಿ ಪರ್ಮಿಷನ್ ಕೊಟ್ಟರು ನೀವೇ, ಇವಾಗ ಆಟೋ ಡ್ರೈವರ್ನ ಹಿಡಿಯೋದು ನೀವೇ. ಏನು ಸ್ವಾಮಿ, ಯಾರನ್ನ ಹಿಡಿಬೇಕೋ ಅವ್ರನ್ನ ಹಿಡೀರಿ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂದಂಗೆ ಈ ಆಟೋ ಡ್ರೈವರ್ನೆಲ್ಲ ಹಿಡಿಯೋಕೆ ಹೋಗಬೇಡಿ ದಯವಿಟ್ಟು. ಇಲ್ಲ ಅಂದರೆ ಒಂದು ಕೆಲಸ ಮಾಡಿ, ನೀವು ಸರ್ಕಾರದವರೇ ಒಂದು ಆ್ಯಪ್ ಕ್ರಿಯೇಟ್ ಮಾಡಿ, ಅದ್ರ ಪ್ರಕಾರನೇ ನಾವು ಹೊಡಿತೀವಿ. ಪ್ರತಿ ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿಗೆ ಹೊಡೆಯೋಕ್ಕಾಗಲ್ಲ ಈಗ ಮೂ ಎಷ್ಟೋ ವರ್ಷ ಹಿಂದಿಟ್ಟಿರೋದು, ಸ್ವಲ್ಪ ಜಾಸ್ತಿ ಮಾಡಿ. ಈಗ ಬೆಲೆ ಏರಿಕೆ ಎಲ್ಲದು ಪೆಟ್ರೋಲ್ ಆಗಿರ್ಬೋದು, ಪ್ರತಿಯೊಂದು ಬೆಲೆ ಏರಿಕೆ ಮಾಡಿ ಇಟ್ಟಿದ್ದೀರಾ. ಹಾಗೆ ಈಗ ಪರ್ಮಿಟ್ ಮಾಡ್ಸೋಕ್ಕೋದ್ರೂ ಅಮೌಂಟ್ ಜಾಸ್ತಿ ಮಾಡಿದ್ದೀರಾ, ಒಂದು ಹೊಗೆ ಸರ್ಟಿಫಿಕೇಟ್ ಮಾಡ್ಸೋಕ್ಕೋದ್ರೂ ಅಮೌಂಟ್ ಜಾಸ್ತಿ ಮಾಡಿ ಇಟ್ಟಿದ್ದೀರಾ. ಹಾಗೆ ಎಷ್ಟೋ ವರ್ಷ ಹಿಂದಿಟ್ಟಿರೋದು ಸ್ವಲ್ಪ ಜಾಸ್ತಿ ಮಾಡಿ ಪ್ರತಿ ಕಿಲೋಮೀಟರ್ಗೆ. ನೀವೇ ಒಂದು ಆ್ಯಪ್ ಆ್ಯಪ್ ರೆಡಿ ಮಾಡಿ, ನಿಮ್ಮ ಆ್ಯಪಲ್ಲೇ ಹೊಡಿತೀವಿ, ಗೌರ್ಮೆಂಟ್ ಆ್ಯಪಲ್ಲೇ ಹೊಡಿತೀವಿ. ಈಗ ಏನಿದ್ರು ಗ್ರಾಹಕರೆಲ್ಲ ಅಡಿಕ್ಟ್ ಆಗ್ಬಿಟ್ಟಾರೆ ಅದಕ್ಕೆ. ಈಗ ಮನೆ ಬಾಗಿಲಿಗೆ ಗಾಡಿ ಬರುತ್ತೆ, ಪಿಕಪ್ ಮಾಡ್ಕೊಳ್ತೀವಿ, ಡ್ರಾಪ್ ಮಾಡ್ತೀವಿ, ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಾರೆ. ಅದಕ್ಕೋಸ್ಕರ ನೀವು ಒಂದು ಆ್ಯಪ್ ಕ್ರಿಯೇಟ್ ಮಾಡಿ, ಬೇರೆ ಯಾರಿಗಾರು ಪರ್ಮಿಷನ್ ಕೊಡೋದು ನೀವೇ ಕ್ರಿಯೇಟ್ ಮಾಡಿ, ಗೌರ್ಮೆಂಟ್ ಆ್ಯಪ್ ಅಂತ ಆಗುತ್ತೆ. ಇದೇ ಥರನೇ ಪ್ರತಿಯೊಬ್ಬ ಚಾಲಕರು ಹೇಳ್ತಾಯಿದ್ದಾರೆ ಮೊದಲಿಂದಲೂ, ನೀವು ಅದಕ್ಕೂ ರೆಡಿ ಇಲ್ಲ. ಈಗ ತಪ್ಪು ನಿಮ್ಮ ಕಡೆ ಹಿಡ್ಕೊಂಡು ಇವಾಗ ನಮ್ಮ ಆಟೋ ಚಾಲಕರು ಹಿಡಿತು ಹೋದರೆ ಇದೇನು ಸ್ವಾಮಿ ಇದು? ಬಡವರು ಬದುಕೋದೇ ಬೇಡ, ಆ ಥರ ಪರಿಸ್ಥಿತಿ ತಂದು ಬಿಡ್ತಾಯಿದ್ದೀರಾ ನೀವು ಈಗ. ದಯವಿಟ್ಟು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಒಂದು ಕೆಲಸ ಮಾಡಿ, ನೀವೇ ಆ್ಯಪ್ ಒಂದು ರೆಡಿ ಮಾಡಿರಿ, ನಿಮ್ಮ ಆ್ಯಪಲ್ಲೇ ನಾವು ಡ್ಯೂಟಿ ಮಾಡ್ತೀವಿ ಆಟೋ ಚಾಲಕರು. ಯಾವ್ದು ರ್ಯಾಪಿಡೋ ಊಬರ್ ಏನೂ ಬೇಡ. ಹಾಗೆ ಪ್ರತಿ ಕಿಲೋಮೀಟ್ರಿಗೂ ಸಮೇತ ಸ್ವಲ್ಪ ಅಮೌಂಟು ಜಾಸ್ತಿ ಮಾಡಿ. ಏನಕ್ಕಂದರೆ ಜಾಸ್ತಿ ಮಾಡಿ ಏನಕ್ಕಂದರೆ ನಿಮ್ಮ ಬೆಲೆನೇ ಗೊತ್ತಿದೆ, ಪ್ರತಿಯೊಂದು ಬೆಲೆ ನೀವು ಯಾವ ರೇಟಿಗೆ ಗಗನಕ್ಕೆ ಏರ್ಸಿಟ್ಟಿದ್ದೀರ. ಅದಕ್ಕೋಸ್ಕರ ಪ ಮೀಟ್ರ್ ಚಾರ್ಜ್ ಎಷ್ಟೋ ವರ್ಷ ಹಿಂದಾಗಿರೋದು, ಈಗ ಒಂದು ಸ್ವಲ್ಪ ಜಾಸ್ತಿ ಮಾಡಿ ಅಂತ ಪ್ರತಿಯೊಬ್ಬರು ಆಟೋ ಚಾಲಕರು ಕೇಳೋದಿಷ್ಟೇ, ಮೀಟ್ರ್ ಸ್ವಲ್ಪ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಅಂತ ಕೇಳ್ಕೊ ಕೇಳ್ತಾರೆ ಇದ್ದಾರೆ. ದಯವಿಟ್ಟು ಮೀಟ್ರ್ ಚಾರ್ಜ್ ಜಾಸ್ತಿ ಮಾಡಿ, ಎಲ್ಲದೂ ಸರಿಯಾಗುತ್ತೆ. ಯಾರು ಕಸ್ಟಮರ್ ಹತ್ರ ಉಂಟು ಡಬಲ್ ಇಸ್ಕೊಳ್ಳಲ್ಲ. ನೀವು ನೀವೇ ಒಂದು ಆ್ಯಪ್ ಕ್ರಿಯೇಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಯಾರೋ ಒಬ್ಬರು ಇಬ್ಬರು ತೊಗೊಳಕ್ಕೋಸ್ಕರ ಎಲ್ಲ ಆಟೋ ಡ್ರೈವರು ಒಂದೇ ಥರ ಇರೋಲ್ಲ, ತಗೊತಾರೆ, ತಗೊಳೋದಿಲ್ಲ ಅಂತ ಹೇಳ್ತಾ ಇಲ್ಲ. ಯಾರೋ ಒಬ್ಬರು ಇಬ್ಬರು ಮಾಡೋ ಕೆಲಸಕ್ಕೆ ಎಲ್ಲ ಆಟೋ ಡ್ರೈವರ್ಸಿಗೆ ಹೆಸರು ಹಾಳಾಗ್ತಿದೆ ಅಷ್ಟೇ, ಮತ್ತೇನಲ್ಲ. ಇವಾಗ ಕೆಲವೊಂದಿಷ್ಟು ಜನ ಕಸ್ಟಮರ್ ಏನು ಮಾಡ್ತಾರೆ ಅಂದರೆ, ಒಂದು ಲೊಕೇಶನ್ ಹೋಗೋಕ್ಕೆ ರ್ಯಾಪಿಡೋದಲ್ಲೂ ಬುಕ್ ಮಾಡ್ತಾರೆ, ಆನಂತರ ನಮ್ಮ ಹತ್ರಲ್ಲಿ ಬುಕ್ ಮಾಡ್ತಾರೆ, ಊಬರಲ್ಲೇ ಬುಕ್ ಮಾಡ್ತಾರೆ, ಪ್ರತಿ ಆ್ಯಪಲ್ಲೂ ಬುಕ್ ಮಾಡ್ತಾರೆ. ಫಸ್ಟ್ ಯಾವ ಆಟೋ ಬರುತ್ತೆ ಅದನ್ನು ಹೊತ್ಕೊಂಡು ಹೋಗ್ತಾರೆ. ಇನ್ನು ಉಳ್ದಿದ್ದ ಆ್ಯಪು ಆಮೇಲೆ ಕ್ಯಾನ್ಸಲ್ ಮಾಡ್ತಾರೆ. ಆವಾಗ ಏನಾಗುತ್ತೆ ಅಂದರೆ, ನಾವು ಆಟೋ ಡ್ರೈವರ್ಸ್ ಅವ್ರ ಲೊಕೇಶನಿಗೆ ಹೋಗಿರ್ತೀವಿ, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಟ್ರಾಫಿಕಲ್ಲಿ ಹೋಗಿರ್ತೀವಿ. ಆನಂತರ ಕ್ಯಾನ್ಸಲ್ ಮಾಡಿದ ತಕ್ಷಣ ಒಂದು ರೂಪಾಯಿ ಅಮೌಂಟ್ ಯಾರೂ ಕೊಡೋಲ್ಲ. ಅದನ್ನೆಲ್ಲ ಯಾವ ಮೀಡಿಯಾದಲ್ಲೂ ತೋರಿಸಲ್ಲ. ಆ ನಂತರ ಮತ್ತೊಂದು ಏನಂತಾರೆ, ಡ್ರಾಪ್ ಲೊಕೇಶನ್ ಹಾಕಿರ್ತಾರೆ, ಅದು ರಾಂಗ್ ಲೊಕೇಶನ್ ಹಾಕಿರ್ತಾರೆ. ಆ ನಂತರ ಮತ್ತು ಇದೆಲ್ಲ ಮತ್ತೆ ಮುಂದೋಗಿ ಅಂತ ಒಂದೊಂದುವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರೆಲ್ಲ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಒಂದು ರೂಪಾಯಿ ಅಮೌಂಟು ಆ್ಯಡ್ ಆಗಲ್ಲ ಆ್ಯಪಲ್ಲಿ.
ಅದನ್ನೆಲ್ಲರೂ ಕೇಳೋಕೆ ಹೋದರೆ ಆ ನಂತರ ವೀಡಿಯೋ ಸ್ಟಾರ್ಟ್ ಮಾಡ್ತಾರೆ. ಆಟೋ ಡ್ರೈವರ್ಗಳು ಆ್ಯಪಲ್ಲಿ ತೋರಿಸಿದ್ರಕ್ಕಿಂತ ಜಾಸ್ತಿ ಅಮೌಂಟು ಕೇಳ್ತಿದ್ದಾರೆ, ದೌರ್ಜನ್ಯ ಮಾಡ್ತಿದ್ದಾರೆ ಅಂಥೇಳಿ ಸೋಷಿಯಲ್ ಮೀಡ್ಯಾದಲ್ಲಿ ವೀಡಿಯೋ ಮಾಡಿ ಬಿಡ್ತಾರೆ. ಅದೆಲ್ಲರೂ ಮೀಡಿಯಾದವ್ರ ಕೈ ಸಿಕ್ತಂದರೆ ಆಟೋ ಡ್ರೈವರ್ಗಳು ದೌರ್ಜನ್ಯ, ಆನಂತರ ಆಟೋ ಡ್ರೈವರ್ಗಳು ಸುಲಿಗೆ, ಆ ಥರ ಈ ಥರ ಅಂತೇಳಿ ಏನೇನೋ ಹೇಳಿ ಆಮೇಲೆ ವೀಡಿಯೋ ಬಿಡ್ತಾರೆ. ಆನಂತರ ಕೆಟ್ಟದಾಗಿ ಕಾಣೋರು ಯಾರು? ನಮ್ಮ ಆಟೋ ಚಾಲಕರೇ. ಇವಾಗ ಪಿಕಪ್ ಲೊಕೇಶನ್ ಕ್ಯಾನ್ಸಲ್ ಮಾಡೋದು ಯಾರೂ ಪ್ರಶ್ನೆ ಮಾಡಲ್ಲ. ಈಗ ಎಕ್ಸ್ಟ್ರಾ ಲಾಂಗ್ ಡ್ರಾಪಿಗೆ ಹೋಗ್ಬೇಕಾದ್ರೆ ಎಕ್ಸ್ಟ್ರಾ ಕಿಲೋಮೀಟ್ರ್ ಹೋಗಿದ್ವಿ, ಅವಾಗ ಯಾವುದು ಪ್ರಶ್ನೆ ಮಾಡಲ್ಲ. ಅಧಿಕಾರಿಗಳು ಸ್ವಲ್ಪ ನಮ್ಮ ಆಟೋ ಚಾಲಕರ ಕಷ್ಟನೂ ಕೇಳಿ ಸ್ವಾಮಿ, ನಮ್ಮದು ನಾನಾ ಥರ ಕಷ್ಟ ಇದ್ದಾವೆ.